ಓಂ ಶುಭಂ ಕೃತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧೀನಾಮ ಸಂವತ್ಸರವನ್ನು ಕಳೆದು ವಿಶ್ವವಸು ಸಂವತ್ಸರ ಉತ್ತರಾಯಣ ಶುಕ್ಲ ಪಕ್ಷ 30/3/2025ರಿಂದ 5/4/2025ರ ಒಂದು ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲನೆಯದಾಗಿ ನಿಮಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಪರಮಾತ್ಮ ನಿಮಗೆ ಸುಖ ಹಾಗೆ ದುಃಖ ಎಲ್ಲವನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಆ ಪರಮಾತ್ಮ ನಿಮಗೆ ಕಳಿಸಲಿ. ಹಾಗೆ ಎಲ್ಲರೂ ಕೂಡ ವಿಶ್ವವಸು ಸಂವತ್ಸರ ತಮಗೆಲ್ಲರಿಗೂ ಶುಭವನ್ನು ಕೊಡಲಿ, ಆದಷ್ಟು ಕೂಡ ಸಾತ್ವಿಕತೆಯನ್ನು ಕೊಡಲಿ. ದ್ವೇಷ, ಅನುರಾಗ, ಮದ, ಮತ್ಸರ ಇವೆಲ್ಲವನ್ನು ದೂರ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ, ಸಹಬಾಳ್ವೆಯನ್ನು ಕೊಡಲಿ. ಎಲ್ಲರೂ ಶಾಂತ ರೀತಿಯಿಂದ ವರ್ತನೆ ಮಾಡ್ತಕ್ಕಂಥದ್ದನ್ನು ಪರಮಾತ್ಮ ನಿಮಗೆಲ್ಲರಿಗೂ ಕರುಣೆ ಮಾಡಲಿ. ವಿಶ್ವವಸು ಸಂವತ್ಸರ ನಾವು ನೀವು ತಿಳ್ಕೊಂಡಿರೋಷ್ಟು ಸುಲಭದ, ಅಂದರೆ ಅತಿ ಒಂದು ಸುಲಭದ ಒಂದು ವಿಶ್ವವಸು ಸಂವತ್ಸರ. ವಿಶ್ವವಸು ಅಂದರೆ ವಸತು ಅಂತ ನೋಡ್ತೀವಿ. ವಿಶ್ವವಸು ಅಂದರೆ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಮನೋಲ್ಲಾಸ ಬರ್ತಕ್ಕಂಥದ್ದಿರುತ್ತೆ. ಆದರೆ ವಿಶ್ವವಸು ಸಂವತ್ಸರ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದು ಒಂದು ವಿಶ್ವವಸು ಗಂಧರ್ವ ಅಂತ ಕೂಡ ಕರೆದ್ವಿ. ಈ ಗಂಧರ್ವ ಯಾವ ರೀತಿಯ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ, ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ, ಅವೆಲ್ಲವನ್ನು ನಾನು ನಿಮಗೆ ವಿಶ್ವವಸು ಸಂವತ್ಸರ ದೇಶದ ಆಗು ಹೋಗುಗಳೇಗಿರ್ತದೆ ಅಂತಕ್ಕಂಥದ್ದನ್ನು ಮುಂದೆ ತಿಳಿಸ್ಕೊಡ್ತೇನೆ. ಈ ವಾರದ ಭವಿಷ್ಯದಲ್ಲಿ ಚಂದ್ರ ಮೀನರಾಶಿಯಿಂದ ಮಿಥುನ ರಾಶಿವರೆಗೂ ಸಂಚಾರದ ಕಾಲ. ಅದರಲ್ಲಿ ಬರ್ತಕ್ಕಂಥದ್ದು ರೇವತಿ ನಕ್ಷತ್ರ, ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರ, ಹಾಗೆ ರೋಹಿಣಿ, ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರದಲ್ಲಿ ಈ ವಾರದ ಭಾಗವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಈ ವಾರದಲ್ಲಿ ಸಂಚಾರ, ಗ್ರಹಗಳ ಸ್ಥಿತಿಗತಿಗಳು ನೋಡಿ, ಷಡ್ಗ್ರಹಗಳು ಕೂಡ ಸಹಿತವಾಗಿ 29ನೇ ತಾರೀಕು ಸೂರ್ಯಗ್ರಹಣ ಆಗಿದೆ. ಷಡ್ಗ್ರಹಗಳು ಕೂಡ ಸಹಿತವಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಗುರು ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಶನಿ ಪಾದಾರ್ಪಣೆ ಜಾಗವನ್ನು ಬದಲಾವಣೆ ಮಾಡಿದ್ದಾರೆ. ಕುಂಭರಾಶಿಯಿಂದ ಮೀನರಾಶಿಗೆ ತನ್ನ ಪಥ ಬದಲಾವಣೆಯನ್ನು ಮಾಡಿರ್ತಕ್ಕಂಥದ್ದು. ಕುಜ ಯಥಾಸ್ಥಿತವಾಗಿ ಮಿಥುನ ರಾಶಿಯಲ್ಲೇ ಮುಂದುವರಿತದೆ. ಅಂದರೆ ವಾರದ ಕೊನೆಯ ಅಂದರೆ 3ನೇ ತಾರೀಕು ಕುಜ ಸಹಿತವಾಗಿ ನೀಚ ರಾಶಿಗೆ ಪ್ರವೇಶ, ಅಂದರೆ ಮಂಗಳ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ಳುತ್ತೆ.
ಈ ಒಂದು ಸಂದರ್ಭಗಳಲ್ಲಿ ನೋಡಿ, ಶನಿ, ರಾಹು, ಬುಧ, ಹಾಗೆ ಶುಕ್ರ, ಹಾಗೆ ಶನಿ ಪರಮಾತ್ಮ ಇವೆಲ್ಲ ಸಹಿತವಾಗಿ ಇರತಕ್ಕಂಥದ್ದು ಮೀನರಾಶಿಯಲ್ಲಿ. ಹಾಗಾಗಿ ಈ ವಾರದ ಫಲಾನುಫಲಗಳು ಹೇಗಿರತಕ್ಕಂಥದ್ದು ಇರುತ್ತೆ, ವಿಶ್ವಸು ಸಂವತ್ಸರ ವಾರದ ಮೊದಲ ಒಂದು ಹಂತದ ವಾರದ ಭವಿಷ್ಯವನ್ನು ಹೇಗೆ ಕೊಡ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತೇನೆ. ಮೊದಲನೇದಾಗಿ ಮೇಷರಾಶಿಯ ಫಲ. ಮೇಷರಾಶಿಗೆ ಹೇಗಿರ್ತದೆ ನೋಡಿ, ಮೇಷರಾಶಿಗೆ ಈ ವಾರದ ಮೊದಲ ಭಾಗವರೆಗೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. 12ರ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳಿಗೂ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಅಥವಾ ಫಿನಾನ್ಷಿಯಲ್ ಕ್ರೈಟೀರಿಯಾ ತರ್ಬೋದು, ಅಥವಾ ನಿಮ್ಮ ವ್ಯಾವಹಾರಿಕವಾಗಿ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. 12ರ ಸ್ಥಾನ ಸ್ವಲ್ಪ ಮಟ್ಟಿಗೆ ನಷ್ಟದ ಫಲ ಅಂತ ನೋಡಿದ್ವಿ. ಅದರಲ್ಲೂ ಕೂಡ ನೋಡಿ, ಇಲ್ಲಿ ರೇವತಿ ನಕ್ಷತ್ರ, ಬುಧನ ನಕ್ಷತ್ರ, ಹಾಗೆ ಅಶ್ವಿನಿ ಕೇತುವಿನ ನಕ್ಷತ್ರ, ಹಾಗೆ ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಸೂರ್ಯ, ಬುಧ, ಚಂದ್ರ ಇವೆಲ್ಲ ಅದು ಹೋಗ್ಬೇಕಾದ್ರೆ ಬುಧನ ನಕ್ಷತ್ರ ಹೊರತುಪಡಿಸಿ ಎಲ್ಲ ನಕ್ಷತ್ರಗಳಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. 12ರ ಸ್ಥಾನದಲ್ಲಿ ಗ್ರಹಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವು ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕಾಗ್ತದೆ. 12ರ ಸ್ಥಾನ ದೈವಿಕವಾಗಿರ್ತಕ್ಕಂಥ ಸ್ಥಾನ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ಅನುಸರಣೆ ಮಾಡೋದಾದರೆ ತಾವು ಯಾವುದೇ ಹೊಸ ವಿಚಾರಗಳ ಬಂಡವಾಳವನ್ನು ಸ್ವಲ್ಪ ಮಟ್ಟಿಗೆ ನಿಷಿದ್ಧ ಮಾಡಿ. ಸಾಧ್ಯವಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ಭೂಮಿಯ ವಿಚಾರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಿ. ಭೂಮಿ ಖರೀದಿ ಮಾಡಬೇಕು, ನೋ ಪ್ರಾಬ್ಲಮ್. ಯಾಕೆಂದರೆ ನಷ್ಟವಾದರೂ ಸಹಿತವಾಗಿ ಅದು ಲಾಭವಾಗಿ ಮುಂದೆ ಪರಿಣಾಮ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಭೂಮಿ ಖರೀದಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರ್ತಕ್ಕಂಥದ್ದು ಇರುತ್ತೆ. ಈ ಥರದ ಬಂಡವಾಳವನ್ನು ಹಾಕಿ ದೀರ್ಘಕಾಲವಾಗಿರ್ತಕ್ಕಂಥ ಬಂಡವಾಳವನ್ನು ಹಾಕಿದ್ರೆ ಮಾತ್ರ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಯಾರ್ಯಾರು ಟ್ರೇಡಿಂಗಲ್ಲಿದ್ದೀರೋ ಅವರೆಲ್ಲ ಸ್ವಲ್ಪ ನಷ್ಟ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಚೂರು ಎಚ್ಚರಿಕೆಯನ್ನು ಹಾಕಬೇಕಾಗ್ತದೆ. ಹಣಕಾಸಿನ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೂ ಬರ್ತಕ್ಕಂಥದ್ದಿರೋದ್ರಿಂದ ನಿಮಗೆ ಪರಿಹಾರಾರ್ಥವಾಗಿ ಏನು ಹೇಳೋದು, ಬಹಳ ಸರಳವಾಗಿ ಸಮಾಧಾನ. ಈ ವಾರ ಏನು ಬೇಡಪ್ಪ, ಯಾಕೋ ಸ್ವಲ್ಪ ಮಟ್ಟಿಗೆ ಅಷ್ಟು ಟೈಮ್ ಸರಿಯಿಲ್ಲ ಅಂತಕ್ಕಂಥವ್ರು ಮ್ಯಾಕ್ಸಿಮಮ್ ಸುಮ್ಮನಿದ್ಬಿಡೋದೇ ಇದೇ ಪರಿಹಾರ. ಅದು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ, ಆ ದೇವಸ್ಥಾನ ಮಾಡ್ಕೊಳ್ಳಿ ಅನ್ನೋದಕ್ಕಿಂತ, ಯಾಕೆಂದರೆ ಗ್ರಹಗಳು ಬಲವಾಗಿ ಕೂತಿರ್ತಕ್ಕಂಥದ್ದು 12ರ ಸ್ಥಾನದಲ್ಲಿ, ವಕ್ರಸ್ಥಾನ ಇವೆಲ್ಲ ವಕ್ರರಾಗಿರೋದ್ರಿಂದ ಮಂದಗತಿಯ ಚಾಲನೆ ಇರ್ತದೆ. ನೀವು ನಿಮ್ಮ ರಾಶಿಯಾಧಿಪತಿ ತೃತೀಯ ಭಾವದಲ್ಲಿ ಹುಮ್ಮಸ್ಸಿದ್ರೂ ಸಹಿತವಾಗಿ ನಾವು ಕಾಲಮಾನವನ್ನು, ಗ್ರಹಗಳ ಸ್ಥಿತಿಗತಿಗಳನ್ನು ವಿಚಾರಣೆಯನ್ನು ತಗೋಬೇಕಾಗ್ತದೆ. ಹಾಗಾಗಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ. ಸಾಧ್ಯವಾದರೆ ಶಿವನ ದೇವಸ್ಥಾನ ಪರಿಹಾರಾರ್ಥವಾಗಿ ಅಂದರೆ ಆ ಉಪಶಮನ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಬರಲಿ ಅಂತಕ್ಕಂಥದ್ದನ್ನು ಶಿವನ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ನಿಮಗೆ ಈ ಯುಗಾದಿಯ ಫಲ ಅಂತ ನಾವು ನೋಡಿದಾಗ ಯುಗಾದಿಯ ಫಲದಲ್ಲಿ ಉತ್ಕೃಷ್ಟತೆ ಕಾಣಬೇಕು ಅಂದರೆ ಶಿವನ ಆರಾಧನೆ ಬಹಳ ಮುಖ್ಯ.
ಹಾಗೆ ವೃಷಭ ರಾಶಿಯವರ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು, ಸ್ಥಿತಿಗತಿಗಳನ್ನು ನೋಡಿದಾಗ 11ರ ಸ್ಥಾನದಲ್ಲಿ ಗ್ರಹಗಳು ಹೆಚ್ಚಿದೆ. ಹಾಗಂತ ತುಂಬ ಅಷ್ಟೈಶ್ವರ್ಯ ಸಿಗೋದು ಕಷ್ಟ ಆಗ್ತದೆ. 11ರ ಸ್ಥಾನ ಮಾರಕ ಸ್ಥಾನ. ನೀವು ಅತಿಯಾಸನೆ ನಿಮಗೆ ಮಾರಕವಾಗಬಹುದು. Be careful. ಹಾಗಾಗಿ ವೃಷಭ ರಾಶಿಯವರಿಗೆ ನೋಡಿ, ಸಂಚಾರದ ಕಾಲದಲ್ಲೂ ನೀವು ನೋಡ್ಕೊಂಬಂದರೆ ಗ್ರಹಗಳ ಸ್ಥಿತಿಗತಿಗಳನ್ನೆಲ್ಲ ನೋಡ್ಕೊಂಬಂದರೆ ನೋಡಿ, ಗುರು ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ 11ರ ಸ್ಥಾನ 12ರ ಸ್ಥಾನಕ್ಕಿಂತ ವೆರಿ ಡೇಂಜರಸ್. 12ರ ಸ್ಥಾನ ನಿದ್ದೆ ಮಾಡ್ಬೋದು, ನಷ್ಟ ಆಗ್ಬೋದು, ಆದರೆ 11ರ ಸ್ಥಾನ ಆಗಲ್ಲ. ಎಷ್ಟು ನಿಮಗೆ ಬೇಕಾದಷ್ಟು ತುಂಬ ಅತಿಯಾದಷ್ಟು ಇದ್ರೂ ಸಹಿತವಾಗಿ ಇನ್ನಷ್ಟು ಬೇಕು ಅಂತಕ್ಕಂಥದ್ದು ಅದು ಮಾರಕವಾಗಿ ಪರಿಣಾಮ ಆಗ್ತದೆ. ಲಗ್ನಾಧಿಪತಿ ವಕ್ರನಾಗಿದ್ದಾನೆ. ಹಾಗೆ ನೋಡಿ, 2ರ ಸ್ಥಾನದ ಧನಾಧಿಪತಿ ಸಹಿತವಾಗಿ 11ರ ಸ್ಥಾನ ವಕ್ರನಾಗಿದ್ದಾನೆ. ಚತುರ್ಥಾಧಿಪತಿ ಸಹಿತವಾಗಿ 11ರ ಸ್ಥಾನದಲ್ಲಿದೆ. ಶನಿ ಪರಮಾತ್ಮ ಸಹಿತವಾಗಿ 10 ಮತ್ತು 9 ಮತ್ತು 10ರ ಅಧಿಪತಿ ಸಹಿತವಾಗಿ 11ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾರೆ. ಅತಿ ಆಸೆ ನಿಮಗೆ ಸಮಸ್ಯೆಯನ್ನು ತರ್ತದೆ. ವೃಷಭ ರಾಶಿಯವರಿಗೆ ಒಳ್ಳೆಯ ಕಾಲವಿದೆ, ಇಲ್ಲ ಅಂತಲ್ಲ. ಆ ಒಳ್ಳೆಯ ಕಾಲವನ್ನು ನೀವು ಸರಿಯಾಗಿ ಎಕ್ಸಿಕ್ಯೂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮಂದಗತಿಯ ಚಾಲನೆ ಇರ್ತಕ್ಕಂಥ ಕೆಲಸಗಳಲ್ಲಿ 6ರ ಅಧಿಪತಿ ಸಹಿತವಾಗಿ ನೋಡೋದಾದರೆ ಮಂದಗತಿಯ ಕೆಲಸಗಳಾಗ್ತದೆ. ಎಲ್ಲ ಇದ್ದು ಏನೂ ಮಾಡದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನಸ್ತಾಪಗಳನ್ನು ವೃಷಭ ರಾಶಿಯವರು ಮಾಡ್ಕೊಳ್ತಕ್ಕಂಥದ್ದು ಬೇಡ, ಅಷ್ಟು ಉತ್ತಮತೆ ಇರಲ್ಲ. ಲಾಭದಲ್ಲಿ ಮತ್ತೊಂದು ಎಲ್ಲ ಗ್ರಹಗಳಿದ್ದರೂ ಸಹಿತವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದಿರುತ್ತೆ. ಸಾತ್ವಿಕತೆ ಭಾಳಷ್ಟು ಮುಖ್ಯವಾಗಿ ವೃಷಭ ರಾಶಿಯವರಿಗೆ ನೋಡಬೇಕಾಗುತ್ತೆ. ಯಾರು ವೃಷಭ ರಾಶಿಯಲ್ಲಿದ್ದರೋ ನೋಡಿ, ಮೊದಲ ವಾರದಲ್ಲಿ ಒಂದು ಸ್ವಲ್ಪ ಲಾಭ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಮಧ್ಯನಂತರ ನಷ್ಟ ಬರ್ತದೆ. ತದನಂತರ ಗಜಕೇಸರಿ ಯೋಗ, ಲಕ್ಷ್ಮೀ ಮಂಗಳ ಯೋಗ, ಕೊನೆಯ ಭಾಗದಲ್ಲಿ ಮಧ್ಯಭಾಗ ಸ್ವಲ್ಪ ನಷ್ಟ ಅಥವಾ ಒಂಟಿತನ ಕಾಡ್ತಕ್ಕಂಥದ್ದು, ಡಿಬೇಟಿಂಗ್ ನೇಚರ್ ಬೆಳೆಸ್ಕೊಳ್ತಕ್ಕಂಥದ್ದೆಲ್ಲ ಈ ವೃಷಭ ರಾಶಿಯವರು ಬಂದರೂ ಸಹಿತ ಕೊನೆಯ ಭಾಗದಲ್ಲಿ ನಿಮಗೆ ಉತ್ತಮತೆ ಇರ್ತದೆ, ಒಳ್ಳೆಯ ಕಾಲ ಬರ್ತಕ್ಕಂಥದ್ದಿರುತ್ತೆ. ನೀವು ಬಂಡವಾಳ ಹಾಕಿದಷ್ಟು ಕೂಡ ಮುಂದೆ ಈ ವಾರದಲ್ಲಿ ಕೊನೆಯ ಭಾಗ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಇರ್ತದೆ. ಆದರೆ ಕುಜ ಸಹಿತವಾಗಿ ಪಾದಾರ್ಪಣೆ ಅಂದರೆ ನೋಡಿ, ವೃಷಭ ರಾಶಿ 12ರ ಅಧಿಪತಿ ಆಗಿರ್ತದೆ, ಚತುರ್ಥ ಭಾವಕ್ಕೆ ಬಂದರೆ ಅಂದರೆ ನಿಮಗೆ ರಾಶಿಗೆ ತೃತೀಯ ಭಾವಕ್ಕೆ ಬರುತ್ತೆ. ಪ್ರಯತ್ನ ಹಲವಾರು ಅವಕಾಶಗಳು ಕೆಲವೊಂದು ನಿಧಾನ ಮಂದಗತಿಯಾಗಬಹುದು. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಸಾತ್ವಿಕತೆಯನ್ನು ಬೆಳೆಸ್ಕೊಂಡು ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಂಡಿರಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ನೋಡಿ, ಈ ವಾರದಲ್ಲಿ ದಶಮ ಸ್ಥಾನದಲ್ಲಿ ಗ್ರಹಗಳಿರೋದ್ರಿಂದ ಏನೇ ಒಂದು ಕೆಲಸ ಕಾರ್ಯಗಳು ಮತ್ತೊಂದು ವಿಚಾರದಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಬರಬಹುದು.
ಯಾವ ಒಂದು ನಿರ್ಧಾರಗಳನ್ನು ತಗೋಬೇಕು, ನಾನು ನಿರ್ಧಾರಗಳನ್ನು ತಗೊಂಡ್ರೆ ನನಗೆ ಉತ್ಕೃಷ್ಟ ಪೊಟೆನ್ಷಿಯಲ್ ಸಿಗುತ್ತೆ, ಇವೆಲ್ಲ ವಿಚಾರದಲ್ಲಿ ನೀವು ರಾಜಕೀಯವಾಗಿ ನೋಡ್ತೀರಿ ಅಥವಾ ಯೋಚನೆಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಕುಟುಂಬ ಅಂದರೆ ಕುಟುಂಬ ಸ್ಥಾನಕ್ಕೆ ಕುಜ ಬರ್ತದೆ. ಕುಟುಂಬ ಸ್ಥಾನಕ್ಕೆ ನಿಮಗೆ ಆಲ್ರೆಡಿ ಈಗ ಬೇಸರ ಉಂಟಾಗಿರೋದ್ರಿಂದ ಎರಡರ ಸ್ಥಾನಕ್ಕೆ ಬಂದಾಗ ಕುಜ ಅಲ್ಲೂ ಸಹಿತವಾಗಿ ನಿಮಗೆ ಕುಟುಂಬದ ಮೇಲಿರ್ತಕ್ಕಂಥ ಒಲವು ನಶಿಸಿ ಹೋಗ್ತಕ್ಕಂಥದ್ದು ಬರ್ತದೆ. ಯಾಕೆಂದರೆ 6 ಮತ್ತು 11ರ ಅಧಿಪತಿ ಅಂತ ನೋಡಿದ್ವಿ. ಕುಟುಂಬ ಸ್ಥಾನಕ್ಕೆ ಬಂದಾಗ ಹಣದ ವಿಚಾರವಾಗಿ ಯೋಚನೆ ಮಾಡ್ಬೋದು, ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ಬೋದು. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಈ ರೀತಿಯಾದಂಥ ಆಲೋಚನೆಗಳು ಬರುತ್ತೆ. ದಶಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಪೊಟೆನ್ಷಿಯಲನ್ನು ಕೊಡುತ್ತೆ. ತಾವು ತಮ್ಮ ನಿರ್ಧಾರ, ಯಾಕೆಂದರೆ ನೋಡಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿದೆ, 10ರ ಸ್ಥಾನ ಭಾಳ ಮುಖ್ಯವಾಗಿ ನಿಮ್ಮ ಪೊಟೆನ್ಷಿಯಲನ್ನು ತೋರಿಸ್ತದೆ. ಆ ಪೊಟೆನ್ಷಿಯಲ್ ಹೇಗಿರಬೇಕು, ನಾನು ಜೀವನದಲ್ಲಿ ಚೆನ್ನಾಗಿರಬೇಕು, ಮತ್ತೊಂದು ಎಲ್ಲ ವಿಚಾರಗಳನ್ನು ತಾವು ಅಧಿಕಾರ ಮತ್ತೊಂದರಲ್ಲಿ ಯೋಚನೆ ಮಾಡ್ತಕ್ಕಂಥ ಕೇಪಬಿಲಿಟಿ ಈ ವಾರದಲ್ಲಿ ಬರುತ್ತೆ. ರಾಜಕೀಯವಾಗಿರ್ಬೋದು ಅಥವಾ ಕುಟುಂಬದ ವಿಚಾರವಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲೂ ಈ ಒಂದು ಮೆಂಟಾಲಿಟಿ ಜಾಸ್ತಿ ಬೆಳೆಯುತ್ತೆ. ಅದರ ದಶಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಸ್ವಲ್ಪ ಮಟ್ಟಿಗೆ ಪೂರಕ ವಾತಾವರಣವನ್ನು ನಿಮಗೆ ಪ್ರೊವೈಡ್ ಮಾಡೋದ್ರಿಂದ ಖಂಡಿತ ಶುಭತ್ವ ಮಿಥುನ ರಾಶಿಯವರಿಗೆ ಜಾಸ್ತಿ ಇರ್ತಕ್ಕಂಥದ್ದು ಈ ವಾರದಲ್ಲಿ ನಾವು ನೋಡ್ತೇವೆ. ಸಾಧ್ಯವಾದಷ್ಟು ಕೂಡ ನೀವು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಜಾಸ್ತಿ ಹೇಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವ್ರಿಗೆ ಬರೋಣ. ನೋಡಿ, ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಚಂದ್ರ ಸಹಿತವಾಗಿ 9, 10, 11, 12ರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. 3ನೇ ತಾರೀಕು ಸಹಿತವಾಗಿ ಕುಜ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ, ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಒಂದು ರೀತಿಯಾಗಿ ಬಲ ಇರ್ತದೆ, ನೀಚವಾಗಿ ನೀಚ ಆದರೂ ಕೂಡ ಬಲ ಇರ್ತಕ್ಕಂಥದ್ದು ಲಗ್ನದಲ್ಲಿ ಅಂತ ನೋಡಿದ್ವಿ. ನೀಚಭಂಗ ರಾಜಯೋಗ ಎಕ್ಸೆಟ್ರಾ ಎಕ್ಸೆಟ್ರಾ ನಾವು ಕರೆದ್ವಿ. ಯಾಕೆಂದರೆ ಯೋಗಾಧಿಪತಿ ಲಗ್ನದಲ್ಲಿದ್ದಾಗ ನೀಚನಾದರೂ ಸಹಿತವಾಗಿ ಒಂದಷ್ಟು ಬಲ ಇರ್ತಕ್ಕಂಥದ್ದು ಇರ್ತದೆ. ಇನ್ನೊಂದು ವಿಚಾರ, 9ರ ಸ್ಥಾನದಲ್ಲಿ ಗ್ರಹಗಳ ಸ್ಥಿತವಾಗಿದ್ದಾವೆ. 9ರ ಸ್ಥಾನ ಭಾಗ್ಯಸ್ಥಾನ, ಒಂದಲ್ಲ ಒಂದು ಶುಭತ್ವ ನಡೀತಕ್ಕಂಥದ್ದು ಬರ್ತದೆ. ದೇವರ ಆಶೀರ್ವಾದ ಇರ್ತಕ್ಕಂಥದ್ದು, ಕೃಪೆ ಇರ್ತಕ್ಕಂಥದ್ದು ಈ ಒಂದು ವಾರದ ಕಾಲಘಟ್ಟದಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಕಟಕ ರಾಶಿಯವ್ರಿಗಿರ್ತದೆ. 9ರ ಸ್ಥಾನ ಪ್ರಯಾಣ, ಹಾಗೆ ದೂರ ಪ್ರಯಾಣಗಳನ್ನು ಬರ್ಬೋದು, ಧರ್ಮಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಕುಟುಂಬದೊಟ್ಟಿಗೆ ಎಲ್ಲ ಹೋಗ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾಗ ಕೋಪವನ್ನು ನಿಯಂತ್ರಣವನ್ನು ಮಾಡಿಕೊಳ್ಳಿ, ಆಗ ಶುಭತ್ವ ಜಾಸ್ತಿ ಆಗುತ್ತೆ. ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಶುಭ ಇರ್ತದೆ. ಕೊನೆಯ ವಾರದಲ್ಲಿರೋದ್ರಿಂದ ಕೊನೆಯ ವಾರದಲ್ಲಿ ಸ್ವಲ್ಪ ತೊಗರಿ ಬೇಳೆ ಅಥವಾ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ. ಅದು ಲಕ್ಷ್ಮೀ ಮಂಗಳ ಯೋಗವಾಗಿ ಪರಿಣಾಮ ಆಗೋದ್ರಿಂದ ಅಲ್ಲೂ ಕೂಡ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದು. ಒಟ್ಟಾರೆ ಕಟಕ ರಾಶಿಯವರಿಗೆ ವಾರದ ಶುಭ ಇದೆ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಒಂದಲ್ಲ ಒಂದು ಜನಗಳಿಗೆ ನೀವು ಮೋಸ ಮಾಡ್ಬೋದು ಅಥವಾ ಆ ಥರದ ಆಲೋಚನೆಗಳು ನಿಮ್ಮಲ್ಲಿ ಆಲ್ರೆಡಿ ಬರ್ತಾ ಇದೆ. ಹಾಗಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ ರೀತಿಯಾದಂಥ ಕೆಟ್ಟ ಆಲೋಚನೆಗಳನ್ನು ಏನಾದರೂ ಮಾಡಿಕೊಂಡ್ರಿ ಖಂಡಿತವಾಗಿ ಕಷ್ಟ ಆಗ್ತದೆ.
ತಿಳ್ಕೊಳ್ಳಿ. ಹಲವಾರು ಯೋಚನೆಗಳು, ಎದುರಾಳಿಗೆ ಮೋಸ ಮಾಡ್ತಕ್ಕಂಥ ಯೋಚನೆಗಳು ಬರ್ಬೋದು, ಅಥವಾ ಏನಾದರೂ ಅವ್ರಿಗೆ ಪಿತೂರಿಗಳನ್ನು ಮಾಡ್ತಕ್ಕಂಥ ಯೋಚನೆಗಳು ಬರ್ಬೋದು. ಅಷ್ಟಮ ಸ್ಥಾನ ಒಂದಲ್ಲ ಒಂದು ತಾಪತ್ರಯದಲ್ಲಿ ನೀವು ಸಿಲುಕತಕ್ಕಂಥ ಕಾರಣಾಂತರಗಳಿಂದ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕು. ಯಾರು ರಿಸರ್ಚ್ ರಿಲೇಟೆಡ್ಡು, ಟೆಕ್ನಾಲಜಿಕಲ್ ರಿಲೇಟೆಡ್ ಆಗಿರ್ತಕ್ಕಂಥ ಫೀಲ್ಡಲ್ಲಿದ್ದಿರೋ ಅದ್ಭುತವಾಗಿರ್ತಕ್ಕಂಥ ಕಾಲ, ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥ ಕಾಲ ನಿಮಗೆ. ನೋಡಿ, ಲಾಭದಲ್ಲಿರ್ತಕ್ಕಂಥ ಕುಜ ಸಹಿತವಾಗಿ 12ರ ಸ್ಥಾನ ಬರೋದ್ರಿಂದ ನಷ್ಟವನ್ನು ಜಾಸ್ತಿ ಅನುಭವಿಸ್ತೀರಾ. ವೆಹಿಕಲಲ್ಲಿ ಹೋಗಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಂದನೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ಸಿಂಹರಾಶಿಯವರು ವಹಿಸ್ಕೋಬೇಕು. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಹೇಳ್ಕೊಳ್ಳಿ, ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ, ಧಾರ್ಮಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಪ್ತಮ ಸ್ಥಾನದಲ್ಲಿ ಗ್ರಹಗಳು ಸ್ಥಿತವಾಗಿದ್ದಾಳೆ. ಸ್ಥಿತವಾಗಿದ್ದಾಗ ನಿಮಗೆ ಹೊಸ ಕೆಲಸಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆರರ ಅಧಿಪತಿ ಸಪ್ತಮ ಸ್ಥಾನಕ್ಕೆ ಬಂದಿದ್ದಾನೆ. ಹೊಸ ಕೆಲಸಗಳನ್ನು ಹುಡ್ಕೋದ್ರಲ್ಲಿ ನಿಮ್ಮ ಕೊಲೀಗ್ಸ್ಗಳು ಸಹಾಯವನ್ನು ಮಾಡ್ಬೋದು. ಕೆಲಸ ಇಲ್ಲ ಅಂತಕ್ಕಂಥವ್ರಿಗೂ ಸಹಿತವಾಗಿ ಕೆಲಸದ ಒಂದು ಹೊಸ ನಿರ್ಮಾಣ ಆಗ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಬರ್ತಾ ಇದೆ. ಚಂದ್ರ ಸಹಿತವಾಗಿ ನಿಮಗೆ ಶುಭದ ರಾಶಿಯಲ್ಲಿ ಅಂದರೆ 7, 8, 9, 10ರ ಸ್ಥಾನದಲ್ಲಿ ಅದು ಹೋಗಬೇಕಾದಂಥ ಸಂದರ್ಭಗಳೆಲ್ಲ ಶುಭವನ್ನು ಕೊಡುತ್ತೆ. ಗಜಕೇಸರಿ ಯೋಗ, ಲಕ್ಷ್ಮೀ ಮಂಗಳ ಯೋಗ, ಅದ್ಭುತವಾಗಿರ್ತಕ್ಕಂಥ ಯೋಗಗಳು, ವ್ಯಾಪಾರ ಅಭಿವೃದ್ಧಿ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಲಗ್ನಾಧಿಪತಿ ನೀಚನ ಆಗಿರೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭಕಾಲ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ತುಲಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಉಚ್ಚನಾಗಿದ್ದಾನೆ, ವಕ್ರನಾಗಿದ್ದಾನೆ. ನಿಮಗೆ ಅವಕಾಶಗಳು ಒಮ್ಮೊಮ್ಮೆ ಲಭ್ಯ, ಕೆಲವೊಂದು ಸತಿ ಅವಕಾಶಗಳು ಅಲಭ್ಯ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ತುಲಾರಾಶಿಯವರಿಗೆ ಅಷ್ಟಮ ಸ್ಥಾನದ ಗುರುವಿನ ಬಲವಿಲ್ಲ. ತದನಂತರ ಮುಂದೆ ಬರ್ತಕ್ಕಂಥ ಕಾಲಘಟ್ಟಗಳು ಶುಭವನ್ನು ತರತಾವಾದರೂ ಸಹಿತವಾಗಿ ಕೆಲವೊಂದು ನಿಮಗೆ ಒಂದು ದಿವಸ ಚೆನ್ನಾಗಿದ್ದರೆ ಇನ್ನೊಂದು ದಿವಸ ಚೆನ್ನಾಗಿರಲ್ಲ, ಒಂದು ದಿವಸ ಚೆನ್ನಾಗಿದ್ದರೆ ಇನ್ನೊಂದು ದಿವಸ ಚೆನ್ನಾಗಿರಲ್ಲ ಅಂತಕ್ಕಂಥದ್ದು ನಾವು ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ಅಡಿಕ್ಟಿವ್ ನೇಚರನ್ನು ಈ ತುಲಾರಾಶಿಯವರು ಬಿಡಬೇಕಾಗ್ತದೆ. ಕುಟುಂಬಾಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಪ್ರೊಟೆಕ್ಷನ್ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೋರಾಟದ ಮನೋಭಾವ ಜಾಸ್ತಿ ಆಗ್ತದೆ. ನೀಚನಾದರೂ ಸಹಿತವಾಗಿ ದಶಮ ಸ್ಥಾನ ನಿಮಗೆ ಪುಷ್ ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಯಾರು ತುಲಾರಾಶಿಯಲ್ಲಿದ್ದೀರೋ ತಾವು ಪ್ರಯತ್ನದ ಮೂಲಕ, ಹಾಗೆ ತಾವು ಎಫರ್ಟ್ ಜಾಸ್ತಿ ಹಾಕಬೇಕಾಗಿರ್ತಕ್ಕಂಥದ್ದು ಮೂಲಕ ಕೆಲಸ ಕಾರ್ಯಗಳಲ್ಲಿ ತಾವು ತಲ್ಲೀನರಾಗ್ತಕ್ಕಂಥದ್ದು ಭಾಳ ಮುಖ್ಯ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದುರ್ಗಾರಾಧನೆ ತುಲಾರಾಶಿಯವರಿಗೆ ಭಾಳ ಮುಖ್ಯ. ಅಥವಾ ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳು ನಿಮಗೆ ಶುಭತ್ವ ಜಾಸ್ತಿ ತರುತ್ತೆ. ಸಾಧ್ಯವಾದಷ್ಟು ದುಡುಕಿನ ನಿರ್ಧಾರಗಳು ಬೇಡ. ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ಸಮಾಧಾನದ ವಾತಾವರಣವನ್ನು ಇಟ್ಕೊಂಡು ಹೋದರೆ ತುಲಾರಾಶಿಯವರಿಗೆ ಮುಂದೆ ಬರ್ತಕ್ಕಂಥ ಕಾಲ ಶುಭತ್ವ ಆಗುತ್ತೆ.
ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ, ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಒಳ್ಳೆಯ ಬುದ್ಧಿಯನ್ನು, ಸಾತ್ವಿಕತೆಯನ್ನು ಕಲಿಸ್ಕೊಟ್ರೆ ನೀವು ಕಲ್ತ್ಕೊಂಡಿದ್ರೂ ಸಹಿತವಾಗಿ ಬ್ಯೂಟಿಫುಲ್ ಇರ್ತಕ್ಕಂಥದ್ದೇ. ಬಂಡವಾಳ ರಹಿತವಾಗಿರ್ತಕ್ಕಂಥ ಯಾವುದೇ ಕೆಲಸಗಳು ಶುಭತ್ವವನ್ನು ತರ್ತದೆ. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ನಿಮಗೆ ಒಂದು ಪ್ರೀತಿಯ ಮನೋಭಾವವನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಚೈತ್ರ ಮಾಸದ ಪ್ರಾರಂಭದಲ್ಲಿ ಚೈತ್ರ ಮಾಸ ನಿಮಗೆ ಶುಭತ್ವವನ್ನು ಜಾಸ್ತಿ ಕೊಡುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಕುಜ 3ರ ಸ್ಥಾನ 9ರ ಸ್ಥಾನಕ್ಕೆ ಬರುತ್ತೆ. ನಾನಾ ರೀತಿಯಾದ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ದೇವರ ಆಶೀರ್ವಾದ ಸಿಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಈ ಒಂದು ವಾರ ನಿಮಗೆ ಖಂಡಿತವಾಗಿ ಶುಭತ್ವ ಇದೆ. ಮುಂದೆ ಬರ್ತಕ್ಕಂಥ ಎಲ್ಲ ಸಮಯಗಳು ಜೆನ್ಯೂನ್ ಆಗಿರ್ತಕ್ಕಂಥ ಕಾಲಘಟ್ಟಗಳಾಗ್ತದೆ. ಗುರುವಿನ ಒಂದು ಕ್ಷೇತ್ರ ಫಲ ಪಠಣೆಗಳಿಗೂ ಸಹಿತವಾಗಿ ನಿಮಗೆ ಶುಭತ್ವವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಪ್ತಮ ಸ್ಥಾನದ ದೃಷ್ಟಿ ನೇರವಾಗಿ ಲಗ್ನಕ್ಕೆ ಇರೋದ್ರಿಂದ, ರಾಶಿಗೆ ಮೇಲೆ ಇರೋದ್ರಿಂದ ಗುರುವಿನ ಆಶೀರ್ವಾದ ಲಭ್ಯದ ಮೇರೆಗೆ ನಿಮಗೆಲ್ಲ ಶುಭತ್ವ ಆಗ್ತದೆ. ಅತಿಯಾದಂಥ ಆಸೆಗಳನ್ನು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೋಬೇಡಿ. ಎಕ್ಸ್ಪೆಕ್ಟೇಷನ್ ನಿಮಗೆ ನಿಂದನೆಗಳನ್ನು ತರುತ್ತೆ. ಜಸ್ಟ್ ಕಂಟ್ರೋಲ್, ಮೈಂಡ್ ಕಂಟ್ರೋಲ್ ಆಗಿರಲಿ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಯೋಚನೆ ಮಾಡಿ. ಹಲವಾರು ಡ್ರೀಮಿ ನೇಚರ್ ಯೋಚನೆಗಳನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವರಿಗೆ ವಾರದ ಫಲಾಫಲದಲ್ಲಿರ್ತಕ್ಕಂಥದ್ದಿರುತ್ತೆ. ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ರಾಯರ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಧನುರಾಶಿಯವರ ವಿಚಾರಕ್ಕೆ ಚತುರ್ಥ ಭಾವದಲ್ಲಿ ಗ್ರಹಗಳು ಸ್ಥಿತವಾಗಿದ್ದಾವೆ. ಈ 4ರ ಸ್ಥಾನ ಬುದ್ಧಿಯ ಸ್ಥಾನ, ವೆಹಿಕಲ್ ಸ್ಥಾನ, ಮನೆಯ ಸ್ಥಾನ, ಹಾಗೆ ಆಸ್ತಿ ಖರೀದಿಯ ಸ್ಥಾನ. ಇದರ ಒಲವು ಜಾಸ್ತಿ ಆಗ್ತಾ ಬರ್ತದೆ. ಲಗ್ನಾಧಿಪತಿ 6ರ ಸ್ಥಾನದಲ್ಲಿದ್ದಾನೆ. ಅಂದರೆ ನಿಮ್ಮ ಬ್ಯಾಂಕು ವಿಚಾರದಲ್ಲಿ ಅಥವಾ ಮನೆಯ ವಿಚಾರದಲ್ಲಿ ಅಥವಾ ವೆಹಿಕಲ್ ವಾಹನದ ವಿಚಾರದಲ್ಲಿ ಲೋನ್ ತಗೋಬೇಕು, ಮತ್ತೊಂದು ಮಾಡಬೇಕು ಅಂತಕ್ಕಂಥವ್ರಿಗೆ ಒಂದಷ್ಟು ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಚಂದ್ರನ ಸ್ಥಾನ ಅದು ಹೋಗ್ತಕ್ಕಂಥದ್ದು ಕೂಡ ನೋಡಿ, 4, 5, 6, 7ರ ಸ್ಥಾನದಲ್ಲಿ ಅದು ಹೋಗಬೇಕಾದ್ರೆ ಕೆಲಸ ಕಾರ್ಯಗಳು, ಬಿಸ್ನೆಸ್ಸು ಈ ವಿಚಾರದಲ್ಲಿ ನಿಮಗೆ ಈಗ ಆಲ್ರೆಡಿ ಮೈಂಡ್ ಬಂದಿದೆ. ಮುಂದೂ ಸಹಿತವಾಗಿ ಅದೇ ಥರದ ಮೈಂಡನ್ನು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಗುರುವಿನ ಬಲ ಸಹಿತವಾಗಿ ಗಜಕೇಸರಿ ಯೋಗದ ಪರಿಣಾಮ ಮುಂದೆ ಬರ್ತಕ್ಕಂಥ ಕಾಲ ಆರೋಗ್ಯ ಮತ್ತೊಂದು ವಿಚಾರದಲ್ಲಿ ಕೂಡ ಅಭಿವೃದ್ಧಿಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಈಗ ಆಲ್ರೆಡಿ ಪ್ರಯತ್ನದಲ್ಲಿದ್ದೆ, ಯಾವುದೇ ಶುಭತ್ವ ಇರಲಿಲ್ಲ ಅಂತಕ್ಕಂಥವ್ರಿಗೂ ಸಹಿತವಾಗಿ ತಾವು ಮನೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಆಸ್ತಿಯ ಒಂದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಟ್ಬಿಡುತ್ತೆ. ಖಂಡಿತವಾಗಿ ನೀವು ಈ ಒಂದು ವಾರದಲ್ಲಿ ಆದಷ್ಟು ಶುಭತ್ವವನ್ನು ನೋಡಲಿಕ್ಕೋಸ್ಕರ ನೀವು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಜಾಸ್ತಿ ಸಾಧ್ಯವಾದಷ್ಟು ಪಠಣೆಯನ್ನು ಮಾಡಿ, ನೆಮ್ಮದಿಯ ವಾತಾವರಣ ನಿಮಗೆ ಬರ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ, ಅನೇಕ ಪ್ರಯತ್ನಗಳು, ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರು, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು, ಇವರಿಗಷ್ಟು ಭಾಳಷ್ಟು ಶುಭತ್ವ ಜಾಸ್ತಿ ಇರ್ತದೆ. ನಾನಾ ರೀತಿಯ ಪ್ರಯತ್ನಗಳ ಮೇರೆಗೆ ಗೆಲುವು ಸಾಧ್ಯತೆಗಳು ಈ ಮಕರ ರಾಶಿಯವರಿಗೆ ಬರ್ತಕ್ಕಂಥದ್ದಿರುತ್ತೆ. ರಾಶಿಯಧಿಪತಿ ಸಹಿತವಾಗಿ ಪಾದಾರ್ಪಣೆ ನಮ್ಮ ಅಂದರೆ ಕುಂಭದಿಂದ ಮೀನಕ್ಕೆ ಹೋಗಿದ್ದಾರೆ. ಆ ಮೀನರಾಶಿಯಲ್ಲಿ ಆದಷ್ಟು ಪ್ರಯತ್ನದ ಒಂದು ಕಾಲದ ಮೇರೆಗೆ ಮಕರ ರಾಶಿಯವರಿಗೆ ಶುಭತ್ವ ಜಾಸ್ತಿ ಆಗ್ತಾ ಆಗ್ತಾ ಬರ್ತದೆ. ಕೆಲಸ ಕಾರ್ಯಗಳು, ಯಾವುದೇ ವಿಚಾರಗಳು, ಪ್ರಯಾಣಗಳು, ನೆರೆಹೊರೆ ಮತ್ತೊಂದು ಎಲ್ಲ ವಿಚಾರಗಳನ್ನು ತಗೊಂಡಾಗ ನೀವು ಕಾನ್ಸಂಟ್ರೇಷನ್ ಇದರಲ್ಲಿ ಮಾಡಬೇಕಾಗುತ್ತೆ. ತೃತೀಯ ಭಾವ ಕಷ್ಟದ ಭಾವ ಅಂತ ಕೂಡ ಕರೆದ್ವಿ. ಅಂದರೆ ಎಫರ್ಟ್ ಹಾಕಬೇಕಾಗುತ್ತೆ ಯಾವುದೇ ವಿಚಾರಗಳಿಗೆ. ಎಫರ್ಟ್ ಹಾಕಿದ್ರೆ ಮಾತ್ರ ನಿಮಗೆ ಭಾಳಷ್ಟು ಶುಭ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಸಣ್ಣ ಸಣ್ಣ ಪುಟ್ಟ ಬೇರೆ ಕಡೆ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಹಲವಾರು ವಿಚಾರಗಳಿಗೋಸ್ಕರ ತಾವು ಮುಂದಾಳತ್ವವನ್ನು ವಹಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ಒಂದು ವಾರದಲ್ಲಿ ನಿಮಗೆ ತೋರಿಸ್ತಾ ಇದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ತಮ್ಮ ಪ್ರಯತ್ನದಿಂದ ಗೆಲುವು ಸಾಧ್ಯತೆ ಇರೋದ್ರಿಂದ ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಶಿವನ ಸ್ತೋತ್ರ, ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೆ ಧನಸ್ಥಾನದಲ್ಲಿ ಗ್ರಹಗಳು ಸ್ಥಿತವಾಗಿದ್ದಾವೆ. ಶನಿ ಸಹಿತವಾಗಿ ಧನಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡಿದ್ದಾರೆ. ಸೂರ್ಯ, ಶುಕ್ರ ಹಾಗೆ ರಾಹು ಇವೆಲ್ಲ ಗ್ರಹಗಳು ನಿಮಗೆ ಧನಸ್ಥಾನ ಅತಿ ಹೆಚ್ಚಿನ ಒಂದು ಕುಟುಂಬ ಅಥವಾ ಧನ ಅಭಿವೃದ್ಧಿ ಮಾಡ್ತಕ್ಕಂಥ ಸನ್ನಿವೇಶಗಳು ಈ ವಾರದಲ್ಲಿ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಎಲ್ಲ ರೀತಿಯಿಂದ ಸಪೋರ್ಟಿವ್ ಸಿಗುತ್ತೆ. ಕಂಬಸ್ಟ್ ಆಗಿರ್ತಕ್ಕಂಥ ಶನಿ ಪರಮಾತ್ಮ ಸಹಿತವಾಗಿ ಅಂದರೆ ಕಂಬಸ್ಟಿಂದ ಹೊರಗಡೆ ಬಂದು ಸಾಧ್ಯವಾದಷ್ಟು ಗೆಲುವಿನ ಒಂದು ಛಾಯಾವನ್ನು ಮೂಡಿಸ್ತಕ್ಕಂಥದ್ದು ಈ ಶನಿ ಪರಮಾತ್ಮನ ರಾಶಿ ಅಧಿಪತಿಯ ಒಂದು ಸ್ಥಿತ. ಜನ್ಮದಲ್ಲಿರ್ತಕ್ಕಂಥ ಶನಿ ಧನಸ್ಥಾನಕ್ಕೆ ಪಾದಾರ್ಪಣೆ, ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಭಾಳಷ್ಟು ಕ್ಯಾಲ್ಕುಲೇಷನ್ ಮೈಂಡ್ ಬರ್ತಕ್ಕಂಥ ಸಾಧ್ಯತೆಗಳು ಈ ಕುಂಭರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ. ನಾನಾ ರೀತಿಯಾದಂಥ ವ್ಯಾಧಿಗಳನ್ನು ದೂರ ಮಾಡಲಿಕ್ಕೋಸ್ಕರ ಗಣಪತಿಯ ಪ್ರಾರ್ಥನೆ, ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಾ ಬನ್ನಿ. ಖಂಡಿತವಾಗಿ ಕುಂಭರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ. ಹಾಗೆ ಮೀನರಾಶಿಯ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು, ಲಗ್ನದಲ್ಲಿ ಗ್ರಹಗಳು ಕೂತಿದ್ದೆ, ಪಂಚಮ ಗ್ರಹಗಳು ಕೂಡ ಶುಭತ್ವವನ್ನು ಕೊಡಲಿಕ್ಕೆ ತಯಾರಿದ್ದಾರೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ನೋಡಿ, 12ರಾಧಿಪತಿ ಲಗ್ನದಲ್ಲಿದ್ದಾನೆ, ಆರಾಧಿಪತಿ ಲಗ್ನದಲ್ಲಿದ್ದಾನೆ, ಚತುರ್ಥಾಧಿಪತಿ ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾರೆ. ಇವೆಲ್ಲ ಗ್ರಹಗಳು ಕೂಡ ತೃತೀಯಾಧಿಪತಿ ಅಷ್ಟಮಾಧಿಪತಿ ಗ್ರಹದ ಲಗ್ನದಲ್ಲಿದ್ದಾರೆ. ಬಲ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲಿ ಗ್ರಹಗಳಿದ್ದಾಗ ಇವೆಲ್ಲ ವಿಚಾರಗಳು ಅಂತ ನೋಡಿದ್ವಿ. ಇವೆಲ್ಲ ವಿಚಾರಗಳು ಮಿಕ್ಸ್ ಕಾಂಬಿನೇಷನ್ ಇರ್ತಕ್ಕಂಥದ್ದಿರುತ್ತೆ. ಸಾಧನೆ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಕಾಲಘಟ್ಟ. ಲಗ್ನದಲ್ಲಿರ್ತಕ್ಕಂಥವು ಯಾವುದೇ ಅನೇಕ ರೀತಿಯಾದಂಥ ಕೆಲಸ ಕಾರ್ಯಗಳು ನಿಧಾನ ಮಂದಗತಿಯಾಗಿತ್ತು ಅಂತಕ್ಕಂಥವ್ರಿಗೆ ಈ ಒಂದು ಕಾಲಘಟ್ಟ ಪ್ರೇರೇಪಿತವಾಗಿರುತ್ತೆ. ಸೂರ್ಯನ ಒಂದು ಶಾಖದ ನಿರ್ಮಾಣ, ಹಾಗೆ ಬುಧನ ಒಂದು ಬುದ್ಧಿಯ ನಿರ್ಮಾಣ, ಶುಕ್ರನ ಒಂದು ಔದಾರ್ಯದ ಗುಣಗಳು ಎಲ್ಲ ಕೂಡ ನಿಮಗೆ ಮಿಕ್ಸ್ ಅಂದರೆ ಒಂದೇ ರಾಶಿಯಲ್ಲಿರೋದ್ರಿಂದ ಭಾಳಷ್ಟು ಶುಭ ಆಗ್ತದೆ. ಸಾಧ್ಯವಾದಷ್ಟು ತಾವು ತಮ್ಮ ತನುವಿನ ಒಂದು ರಕ್ಷಣೆ, ಅಂದರೆ ತನುವಿನ ಅಂದರೆ ನಿಮ್ಮ ಬಾಡಿಯ ಒಂದು ಕೆಲಸ ಕಾರ್ಯಗಳ ಮೇರೆಗೆ ಭಾಳಷ್ಟು ಶುಭತ್ವ ಇರತಕ್ಕಂಥದ್ದು ಸಾಧ್ಯತೆ ಈ ಮೀನರಾಶಿಯವರಿಗೆ ತೋರಿಸ್ತಾ ಇದೆ. ನೋಡಿ, ಭಾಳಷ್ಟು ನಿಮಗೆ ಈ ಕಾಲಘಟ್ಟ ಸಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ.
ಬಟ್ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೋಬೋದು. ಆದರೂ ಸಹಿತವಾಗಿ ನಿಮ್ಮ ಬುದ್ಧಿಶಕ್ತಿಯ ಮೇರೆಗೆ ಅದು ಕೂಡ ರೀಸಾಲ್ವ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಡಿಟ್ಯಾಚ್ಮೆಂಟಲ್ಲಿರ್ತಕ್ಕಂಥ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಕೆಲವೊಂದು ಡಿಟ್ಯಾಚ್ಮೆಂಟನ್ನು ಕೊಡ್ಬೋದು, ನೋವುಗಳನ್ನು ಕೊಡ್ಬೋದು. ವ್ಯಾಪಾರದಲ್ಲಿ ಬರ್ತಕ್ಕಂಥ ಒಂದೇ ಗ್ರಾಫನ್ನು ಸ್ವಲ್ಪ ಮಟ್ಟಿಗೆ ಕಟ್ ಕಟ್ ಮಾಡ್ಬೋದು. ಇವೆಲ್ಲ ವಿಚಾರಗಳನ್ನು ಕೂಡ ನೀವು ನೋಡಬೇಕಾಗ್ತದೆ. ಆದರೂ ಸಹಿತವಾಗಿ ಗ್ರಹಗಳು ಲಗ್ನದಲ್ಲಿರೋದ್ರಿಂದ ಬಲ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಸೂರ್ಯನಿಗೆ ಅರ್ಘ್ಯ ಪ್ರದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ಈ ವಾರದ ಫಲಾನುಫಲಗಳು. ಖಂಡಿತ ನಮ್ಮ ಚಾನಲಿನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ವಿಶ್ವಾಸ ಸಂವತ್ಸರ ಎಲ್ಲರಿಗೂ ಶುಭತ್ವವನ್ನು ಕೊಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.